ಎಲ್ಲರಿಗೂ ನಮಸ್ಕಾರ. ನಾನು ಮಹೇಶ್. ತಮ್ಮೆಲ್ಲರಿಗೂ ಶ್ರೀ ವಾಸವಿ ಶಾಂತಿಧಾಮದ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷವೇನೆಂದರೆ, ನಮ್ಮ ವಾಸವಿ ಶಾಂತಿಧಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದ ಉದ್ಘಾಟನಾ ಸಮಾರಂಭ ಬಹಳ ಅದ್ಧೂರಿಯಿಂದ ನೆರವೇರಿತು. ಶಿರಡಿ ಸಾಯಿಬಾಬನ ಬಗ್ಗೆ ಹಾಗೂ ಅವರ ಮಹಿಮೆ ಮತ್ತು ಪವಾಡದ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹಲವಾರು ಭಕ್ತಾದಿಗಳು ಶಿರಡಿ ಸಾಯಿಬಾಬಾ ದರ್ಶನಕ್ಕಾಗಿ ಹೋಗಿ ಬರುತ್ತಾರೆ. ನಮ್ಮ ನಿವಾಸಿಗಳೆಲ್ಲರಿಗೂ ಶಿರಡಿಗೆ ಹೋಗಿ ಸಾಯಿಬಾಬನ ದರ್ಶನ ಮಾಡುವುದು ಸ್ವಲ್ಪ ಕಷ್ಟ. ಈ ಕಾರಣದಿಂದ ಶ್ರೀ ವಾಸವಿ ಶಾಂತಿಧಾಮದ ಸಂಸ್ಥಾಪಕರು ಹಾಗೂ ಕಾರ್ಯದರ್ಶಿಗಳಾದ ಶ್ರೀ ಬಿ.ವಿ. ಶ್ರೀನಿವಾಸ ಗುಪ್ತಾರವರು ಶಿರಡಿ ಸಾಯಿಬಾಬನ ಮಂದಿರವನ್ನು ಪ್ರತಿಷ್ಠಾಪನೆ ಮಾಡಲು ನಿರ್ಧರಿಸಿ ಈ ಒಂದು ಮಹತ್ತರ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದರು. ಶಿರಡಿ ಸಾಯಿಬಾಬನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು 14/3/2025ರಿಂದ 16/3/2025ರವರೆಗೆ ಅದ್ಧೂರಿಯಾಗಿ ನೆರವೇರಿಸಲಾಯಿತು. ದಿನಾಂಕ 14/3/2025 ಶುಕ್ರವಾರದಂದು ಸಂಜೆ 5:30ಕ್ಕೆ ಮಹಾಗಣಪತಿ ಪೂಜೆ, ಗಂಗಾ ಭಾಗೀರಥಿ ಪೂಜೆ, ಸ್ವಸ್ತಿ ಪುಣ್ಯವಾಚನ, ರಾಕ್ಷೋಘ್ನ ಹೋಮ, ಸಾಯಿಬಾಬಾ ವಿಗ್ರಹಕ್ಕೆ ದೃಷ್ಟಿ ತೆಗೆಯುವುದು, ಈ ಎಲ್ಲ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು.
चारों धाम का शिरडी में ही पाओगे।
ದಿನಾಂಕ 15/3/2025 ಬೆಳಗ್ಗೆ ಗಣಪತಿ ಪೂಜೆ, ದೇವನಾಂದಿ ಪಂಚಗವ್ಯ, ಬಿಂಬಶುದ್ಧಿ ಪ್ರಾಶನ, ರಕ್ಷಾಬಂಧನ ಧಾರಣೆ, ಅಂಕುರಾರ್ಪಣೆ, ಮಂಟಪಾರಾಧನೆ, ಕಳಶ ಸ್ಥಾಪನೆ, ಆದಿತ್ಯಾದಿ ನವಗ್ರಹ ಪೂಜೆ, ರತ್ನಾದಿವಸ, ಧಾನ್ಯ ದಿವಸ, ವಸ್ತ್ರಾದಿವಸ ಹೋಮಗಳು, ಮಹಾಗಣಪತಿ ಹೋಮ, ವಾಸ್ತುಪುರುಷೋಮ, ಆದಿತ್ಯಾದಿ ನವಗ್ರಹ ಹೋಮ ಇತ್ಯಾದಿ ಕಾರ್ಯಕ್ರಮಗಳನ್ನು ಕಾರ್ಯದರ್ಶಿಗಳು ಮತ್ತು ತಮ್ಮ ಕುಟುಂಬದವರು ಹಾಗೂ ಶ್ರೀ ವಾಸವಿ ಶಾಂತಿಧಾಮದ ನಿವಾಸಿಗಳು ಹಾಗೂ ಹಲವಾರು ಗಣ್ಯರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನೆರವೇರಿಸಲಾಯಿತು. ಅದೇ ದಿನವಾದ ಸಂಜೆ ವೇದಪಾರಾಯಣ, ಜಪಮಂಟಪ ಆರಾಧನೆ, ಮಂಡಲ ಆಚರಣೆ, ಪುರುಷ ಸೂಕ್ತ ಹೋಮ, ರುದ್ರ ಹೋಮ, ಮೂಲಮಂತ್ರ ಹೋಮ, ದೀಕ್ಷಾ ಹೋಮ, ಪ್ರತಿಷ್ಠಾಂಗ ಹೋಮ, ಮಂತ್ರಪುಷ್ಪ ಮಹಾಮಂಗಳಾರತಿ, ಶಯಾದಿವಾಸ ಇತ್ಯಾದಿ ಹೋಮ ಜಪತಪಗಳನ್ನು ನಮ್ಮ ಗೌರವ ಕಾರ್ಯದರ್ಶಿಗಳಾದ ಶ್ರೀ ಶ್ರೀನಿವಾಸ್ ಗುಪ್ತಾ ಹಾಗೂ ಶ್ರೀಮತಿ ಶ್ರೀನಿವಾಸ ಗುಪ್ತರವರ ಸಮ್ಮುಖದಲ್ಲಿ ಅವರ ಮಗನಾದ ಶ್ರೀಕಾಂತ್ ಗುಪ್ತಾ ಹಾಗೂ ಸೊಸೆ ಅನ್ನಪೂರ್ಣ ಶ್ರೀಕಾಂತ್ ಹಾಗೂ ಕದಂಬ ಸತೀಶ್ ಮತ್ತು ಅವರ ಪತ್ನಿ ಈ ಕೈಂಕರ್ಯದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟರು.
प्रजा भूता मयि सम्भव ಶ್ರಿಯಂ ವಾಸಯ ಮೇ ಕುಲೆ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ. ಓಂ ಮಹಾ
ಪುರೋಹಿತರಲ್ಲಿ ಒಬ್ಬರು ಮಂಡಲ ರಚಿಸಿರುವ ಉದ್ದೇಶ ಹಾಗೂ ಅದರ ಲಾಭಗಳ ಬಗ್ಗೆ ಸ್ಪಷ್ಟವಾಗಿ ವಿವರಿಸಿದರು.
ಸರ್ವತೋಭದ್ರ ಮಂಡಲ ಅಂತ ಹೇಳ್ತೀವಿ. ಇಲ್ಲಿ ಮುಕ್ಕೋಟಿ ದೇವತೆಗಳು ಸ್ಥಾಪನೆ ಆಗಿರ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಶಿರಡಿ ಸಾಯಿಬಾಬಾ, ದುರ್ಗಮ್ಮ, ವಾಸವಿ ಕನಿಕಾ ಪರಮೇಶ್ವರಿ, ವೆಂಕಟೇಶ್ವರ, ಶ್ರೀರಾಮ, ಆಂಜನೇಯ ಇತ್ಯಾದಿ ಎಲ್ಲ ದೇವರುಗಳು ಆವಾಹನೆ ಆಗಿರೋದ್ರಿಂದ ಇದು ಶ್ರೇಷ್ಠವಾದ ಮಂಡಲ. ಇದು ದೇವಾಲಯಗಳಲ್ಲಾಗಲಿ ಮತ್ತೆ ಕಾರ್ಯಗಳಲ್ಲಿ ಕೂಡ ಮಾಡ್ಬೋದು, ಕಾರ್ಖಾನೆಗಳಲ್ಲಿ ಕೂಡ ಮಾಡ್ಬೋದು ಇತ್ಯಾದಿ. ಇದು ಬಹಳ ಶ್ರೇಷ್ಠವಾದ ಮಂಡಲ ಅಂತ ಹೇಳ್ತೀವಿ. ಆದ್ದರಿಂದ ಇದು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ವರ್ಚಸ್ಸು ಎಲ್ಲ ಕೊಡ್ಲಿ ಅಂತೇಳಿ ಇದನ್ನು ಮಾಡೋದು. ಅಲ್ಲಿ ಅವರಿಗೆ ಆರೋಗ್ಯ, ಆಯಸ್ಸು ಕೊಚ್ಚು ಕಾಪಾಡಲಿ ಅಂತ ಇದನ್ನು ಮಾಡೋದು. ಜೈ ವಾಸವಿ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವ ತ್ರಾಹಿಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಸರ್ವೇಶ್ವರ ಜಗದ್ರಕ್ಷಕ ಆತ್ಮ ಪ್ರದಕ್ಷಿಣ ನಮಸ್ಕಾರ ಸಮರ್ಪಯಾಮಿ.
पाप काले धो रहे करते हैं
निर्वा अपामायतनम् आयतनवान् भवति। योऽग्नेरायतनं वेद आयतनवान् भवति। आपो वा अग्नेरायतनम् आयतनवान्।
ದಶಾಂಗುಲಂ
वायुव्याना आरण्यान् ग्राम्याश्च ये स्वाहा।
जीत लो दुश्मनी जो
तस्मादग्नात् सर्वहुतः संभृतं पृषदाज्यं पशोगस्तागश्चक्रे वायव्यानाम् आरण्यान् ग्राम्याश्च ये स्वाहा। तस्मादग्नात् सर्वहुतः पृथस्सामानि जग्निरे छन्दागुंसि स्वाहा। तस्मादश्वा अजायन्त एके च भयादात अजावय स्वाहा।
सबका मालिक
ಬ್ರಾಹ್ಮಣಾಸ್ಯ ಮುಖಮಾಸೀತ್ ಬಾಹೋರಾಜನ್ಯಕೃತಃ ಪೂರ್ವೋ ತದಸ್ಯ ಯದ್ವೈಶ್ಯಃ ಪದ್ಭ್ಯಾಗಂ ಶ್ರೋತ್ರಾಜಾಯತ ಸ್ವಾಹ.
ದಿನಾಂಕ 16/3/2025 ಬೆಳಿಗ್ಗೆ 4:30 ಬ್ರಾಹ್ಮಿಣಿ ಮುಹೂರ್ತದಲ್ಲಿ ಗೋಪೂಜೆಯ ನಂತರ ಮೊದಲಿಗೆ ಶ್ರೀ ಶಿರಡಿ ಸಾಯಿಬಾಬಾ ದರ್ಶನವನ್ನು ಗೋಮಾತೆ ಪಡೆಯಿತು. ನಂತರ ಶ್ರೀ ವಾಸವಿ ಶಾಂತಿಧಾಮದ ನಿವಾಸಿಗಳು ಶ್ರೀ ಶಿರಡಿ ಸಾಯಿಬಾಬಾ ಪ್ರತಿಬಿಂಬದ ದರ್ಶನವನ್ನು ಕನ್ನಡಿಯ ಮುಖಾಂತರ ಪಡೆದರು.
ಕನ್ನಡಿಯಲ್ಲಿ ನೋಡ್ರಿ ಎಲ್ಲರೂ.
ಓಂ
शिरडी के दाता सबसे महान। साई के दर असर होता हर
ನೇತೃದರ್ಪಣದ ನಂತರ ನಿವಾಸಿಗಳೆಲ್ಲರೂ ಕಳಶ ಹೊತ್ತಿಕೊಂಡು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಮಾಡಿ ಶ್ರೀ ಶಿರಡಿ ಸಾಯಿಬಾಬನಿಗೆ ಅಭಿಷೇಕ ಮಾಡಿದರು. ನಂತರ ಅಲಂಕಾರ ಮಾಡಿದರು.
बेजान भी वहाँ पा गए जान। शिरडी के दाता सबसे महान।
ಆದಿತ್ಯವರ್ಣಂ ತಮಸಸ್ತು ಪಾರೆ ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ ನಾಮಾನಿ ಕೃತ್ವಾ ವಿವದನ್ಯದಾಸ್ತೆ ಧಾತಾ ಪುರಸ್ತಾದ್ಯಮುದಾ ಜಹಾರ ಶಕ್ರಪ್ರವಿದ್ವಾನ್ ಪ್ರತಿರಸ್ತತತ್ರಃ ತ್ವಮೇವಂ ವಿದ್ವಾನ್ ಅಮೃತಯ ಭವತಿ ನಾನ್ಯಃ ಪಂಥಾ ವಿದ್ಯತೆ ಯನಾಯ ಪ್ರಧಾತಿ ತಿಷ್ಟತಿ ಗರ್ಭೆ ಅಂತಃ ಪ್ರಧಾಯಮಾನೋ ಬಹುಧಾ ವಿಜಾಯತೆ ತಸ್ಯ ಧೀರಾ ಪರಿಜಾನಂತಿ ಯೋನಿಂ ಪರಂ ಚಂದ್ರವೇದಸಃ ಯೋ ದೇವೇಭ್ಯೋ ಆತಪತೆ ಯೋ ದೇವಾನಾಂ ಪುರೋಹಿತಃ ಪೂರ್ವೋ ಯೋ ದೇವೇಭ್ಯೋ ಜಾತಃ.
మీరు ఓಂ ಸಹನಾ ಭವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ.
ಶಾಂತಿ ಶಾಂತಿ ಶಾಂತಿ.
कष्ट मिटाते कष्ट
ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ. ರೇ ಎಲ್ಲರೂ ಕಲ್ಸು ಎಚ್ಚರಿಕೆ ಆಯ್ತು ಕಲ್ಸಿರಿ ಅಣ್ಣ. ನೀವೇ ಹಾಕ್ಬಿಟ್ಟು ನಿಧಾನವಾಗಿ ಹೋಗ್ಬೇಕು. ಕೊಡಿ ತೆಂಗಿನಕಾಯಿ ಕೊಡಿ, ಕೊಟ್ಟಿದ್ದೀರಾ ಸ್ವಾಮಿ? ಒಬ್ಬರು ಬನ್ನಿ ಈ ಕಡೆಗೆ. ಓಯ್, ಯಾಕೆ ಕೊಡ್ಬೋತಂದಿಡ ఎవరు రాకపోతే ఎట్లా? ಓಂ ಶನ್ನೋ ಮಿತ್ರ ಶಂ ವರುಣಃ ಶನ್ನೋ ಓಂ ಶನ್ನೋ ಮಿತ್ರ ಶಂ ವರುಣಃ ಶನ್ನೋ ಭವದ್ವರ್ಯಮ ಶನ್ನ ಇಂದ್ರ ಬೃಹಸ್ಪತಿ.
ಶಾಂತಿ ಶಾಂತಿ.
ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ
ಸ್ತುಷ್ಟುವಾಗುಂಸಸ್ತನೋಭಿः
ಸ್ವಸ್ತಿ ನ ಇಂದ್ರ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾಕ್ಷೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಸಹಸ್ರಶೀರ್ಷಾ ಪುರುಷಃ
ಸಹಸ್ರಾಕ್ಷ ಸಹಸ್ರಪಾದ
ಸಭೂಮಿಂ ವಿಶ್ವತೋ
ಅತ್ಯತಿಷ್ಠದಶಾಂಗುಲಂ ಪುರುಷ ಏವೇದಗುಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ.
ಪರೋಕ್ತಿ ಇಟ್ಕೊಳ್ಳಿ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾः ದಕ್ಷಿಣೆ ತೀರೆ ಶಾಲಿವಾಹಂಸಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದೆ ಷಷ್ಠೆ ಸಂವತ್ಸರಾಣಾಮಂತೆ ಸ್ವಸ್ತಿ ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರಋತौ फाल्गुनमासे शुक्लपक्षे तृतीयां तिथौ वासरः वासरस्तु आदित्यवासरयुक्तायां शुभनक्षत्र शुभयोग शुभकर्ण एवं गुण विशेषेण तिष्ठायाम् अस्यां शुभतिथौ मम ಅಂತ ಹೇಳ್ಕೊಳ್ಳಿ. ಮಮ ಉಪಾತ್ತ ಸಮಸ್ತ ದುರ್ಗಕ್ಷದ್ವಾರ ಶ್ರೀ ಪರಮೇಶ್ವರ.
के दाता सबसे महान। जिन क्रूर दुष्टों ने दिलों में भर दिया, सीधे साधे संत ने सही मार्ग उनको दिखा दिया।
ಶ್ರೀ ಸದ್ಗುರು ಸಾಯಿನಾಥ ಸ್ವಾಮಿ ಪ್ರೀತ್ಯರ್ಥೆ ಭಗವದ್ಗೀತ ಸೇವಾಮವಧಾರಯ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ
दया धर्म का वो देते हैं ज्ञान, शिरडी के दाता सबसे महान।
ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಶ್ರೀ ಸದ್ಗುರು ಸಾಯಿನಾಥ ಸ್ವಾಮಿ ಪ್ರೀತ್ಯರ್ಥೆ ಮಹಾಗುರುದೇವಾವಧಾರಯ ವಸುದೇವ ಸುತಂ ದೇವಂ.
साईं के द्वार जो झुके, मैल मन का साफ कर, कसूर सबके साईं। साई राम साई श्याम साई भगवान, शिरडी के दाता सबसे महान। करुणा के सागर दया निधान, शिरडी के दाता सबसे महान। साई चरण की धूल को माथे जो लगाओगे, पुण्य चारों धाम का शिरडी में ही पाओगे। होगा तुम्हारा वही कल्याण, शिरडी के दाता सबसे महान। कोई शहंशाह उनको कहे, शिव का ही तो रूप है। छाया है वो धर्म की, कर्म की वो धूप है। पढ़ के जो आए हैं वेद पुराण, शिरडी के दाता सबसे महान। मानवता के साई रवि, दया के चांद है, साची प्रेम डोर से रहे वो सबको बांध है। मंदिर मस्जिद एक समान, शिरडी के दाता सबसे महान।
साई राम साई श्याम साई भगवान, शिरडी के दाता सबसे महान।